ಅಲ್ಲಿ ಒಳಗೆ ಮಂಗಳೂರು ಸರ, ಪವನ್ ಅಂತೇಳಿ.
ಎದ್ರ ಸಂಬಂಧ?
ಸರ, ಏನಿಲ್ಲ, ಅವನು ಹಿಂಗೆ ಬಂದು ಹಿಂದಿಂದ ಬಂದು ಜಗಳ ಆಡತ್ತಿದ್ದ. ಅಲ್ಲಿ ನಾವು ವಾಚ್ಮನ್ ಇದ್ದೆ ಸರ. ಅಂದ್ರೆ ಡ್ಯೂಟಿ ಮಾಡ್ತಿದ್ದೆ ಸರ. ಅಲ್ಲಿ ಹೊಡೆದು ಬಿಟ್ಟ ಸರ್ ಅವನು ಕಟ್ಗೆ ತಗೊಂಡು.
ನೀವು ಒಬ್ಬರಿಗೆ ಹೊಡೆದಾರ?
ಸಲುವಾಗಿ ಏನ್ರಿ?
ಏನು ಸರ?
ಯಾತ್ರ ಸಲುವಾಗಿ?
ಈಗ ಸರ, ಹಂಗೆ ಸುಮ್ಮನೆ ಅವನು ಹೊಡೆದನ್ ಸರ. ಹಾಂ ಸರ.
ಯಾವ ವಿಚಾರಕ್ಕಂದ್ರೆ ಒಳಗೆ ಏನು ಗಲಾಟೆ ಆಯ್ತು?
ಅಲ್ಲಿ ಒಳಗೆ ಸರ, ಎಸ್ಟರ್ಡೇ ಅಲ್ಲಿ ನಾ ಡ್ಯೂಟಿ ಮಾಡ್ತೀವಿ ಸರ. ಎಸ್ಟಿಡಿ ಫೋನ್ ಸಂಬಂಧ ಸರ ಅದು. ಅದು ಎಸ್ಟಿಡಿ ಚಾಲೂ ಆಗಕ್ಕಿಲ್ಲ. ಅದ್ರ ಸಂಬಂಧ ಅವ್ನು ನನ್ನ ಜೊತೆ ಬಂದು ಜಗಳ ಆಡಕತ್ತ ಸರ. ಅದು ಹಿಂದಿಂದ ಹೊಡೆದು ಬಿಟ್ಟು ಸರ.
ಯಾರು ಹೊಡೆದಾರ ಯಾರು ರೀ?
ಪವನ್ ಅಂತೇಳಿ ಸರ. ಪವನ್.
ಯಾವ ಕೇಸ್ನಾಗ ಅದಾರ ಅವ್ರು ಒಳಗೆಲ್ಲ?
ಅವ್ರು ಸರ, ಮೊನ್ನೆ ಕಾರವಾರದಿಂದ ಬಂದಾನ ನೋಡ್ರಿ. ಅಲ್ಲಿ ಸಿಬ್ಬಂದಿ ಮಟ್ಟ ಹಲ್ಲೆ ಮಾಡಿ.
ಮಂಗಳೂರು ಅಂತ.
ಮಂಗಳೂರು ಸರ.
ನೀವು ಯಾವ ಕೇಸ್ನಾಗ ಅದಾರ?
ನಾವಿಲ್ಲಿ ಸರ, ಬೆಳಗಾವಿ ಇದು ಗ್ಯಾಂಗ್ ಐತ್ರಲ್ಲ, ಗ್ಯಾಂಗ್.
ಮುತ್ಯಾನಟ್ಟಿ.
ಮುತ್ಯಾನಟ್ಟಿ ಅದು ಇದ್ರಾಗ ಸರ್.
ಎಲ್ಲೆಲ್ಲಿ ಹೊಡೆದ್ರು ನಿಮ್ಗೆ?
ಇಲ್ಲಿ ತಲೆಗೆ ಹೊಡೆದಾನ ಸರ್, ಹಿಂದಿಂದ ಬಂದು.
ಅವ್ರು ಭಾಳ ಜನ ಇದ್ರೇನು, ಒಬ್ಬ?
ಹಾಂ ಸರ, ಹಿಂಡೆ ಐತ್ರಿ ಅದು.
ಹಾಂ, ಎಲ್ಲರೂ ಕೂಡ ಹೊಡೆದಾರ?
ಆ ಹಿಂಡ್ದಾಗ ಅವನೇ ಮೊದಲು ನಾನು ನೋಡಿದ್ದು ಸರ್. ಅವನ ಪರಿಚಯ ಇವ್ ಕೈ ಬಡ್ದು ಸರ್. ಅವ್ರೇನು ಸರ, ಅಲ್ಲಿ ನಾಟೆ ಅವನೇ ಇದು ಮಾಡಿದ್ದು.
ಯಾರು ಬಂದು ಬಿಡಿಸಿರ ಆಮೇಲೆ?
ಸರ, ಇವ್ರು ಅಲ್ಲಿ ಇದ್ದವ್ರು ಸ್ಟಾಫ್ನವರು ಮತ್ತು ಇವರು ನಮ್ಮ ವಾಚ್ಮೆನ್ರು ಸರ, ನಮ್ಮ ಸಿಬ್ಬಂದಿ ವೈಟ್ ಬಟ್ಟೆದಾರ ಅದಾರಲ್ಲ ಅವರು ಸರ, ಅವರೇ ಬಂದು ಬಿಡ್ಸಿದ್ದು ಸರ. ನಮ್ಮ ಸಜಾದಾರ ಅವರೇ ಬಂದು ಬಿಡ್ಸಿದ್ದು ಸರ್.
ನಿಮ್ಮ ಹೆಸರು ರೀ?
ಸುರೇಶ್ ಬೆಳಗಾವಿ ಸರ್.
ತಗೊಂಡು ಹೋರ?
ಅಡ್ಮಿಟ್ ಆದ್ರೆ ಒಳಗೆ.
ಇಲ್ಲಿ ಆಗಂಗಿಲ್ಲ.
ಅಲ್ಲಿ ಐತೆ ಪ್ರಿಸನರ್. ಹೇಳ್ರಿ.